ಮಂಡ್ಯ ಕ್ಷೇತ್ರದಿಂದ ಅಖಾಡಕ್ಕಿಳಿಯಲು ಮಾಜಿ ಸಿಎಂ HD Kumaraswamy ಸಜ್ಜಾಗಿದ್ದಾರೆ. ಮತ್ತೊಂದು ಕಡೆ ಮಂಡ್ಯ ಬಿಡಲ್ಲ ಎಂದಿದ್ದಂತ ಸುಮಲತಾ ನಿನ್ನೆಯೇ ಸಭೆ ಕರೀತಾರೆ ಎನ್ನಲಾಗಿತ್ತು. ಆದ್ರೆ ಇಂದು ಬೆಂಬಲಿಗರ ಸಭೆಯನ್ನು ಕರೆದಿದ್ದಾರೆ. ಇತ್ತ HDK ಅವರನ್ನ ಕೈ ನಾಯಕರು ಟೀಕೆ ಮಾಡಿದ್ದಾರೆ.
ನನಗೇನವರು ಶತ್ರುಗಳಲ್ಲ, ನಮ್ಮಲ್ಲಿ ಒಂದು ಯುದ್ಧ ಆಗದೆ ಇರ್ತದ.
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಲಕ್ಕಾಗತ್ತಾ?
ಹಳ್ಳಿಲಿ ಗಾದೆ ಹೇಳ್ತಾರೆ, ಈ ಮಗನ ಮಾಡಕ್ ಹೋಗಿ ಅಪ್ಪನೇ ಮದುವೆ ಆದ ಅಂತ.
ಇಂದು ಬೆಂಬಲಿಗರ ಸಭೆ ಕರೆದ ಸುಮಲತಾ. ಮಂಡ್ಯ ಕ್ಷೇತ್ರದಿಂದ ಹಿಂದೆ ಸರಿಯಲ್ಲ ಎಂದಿದ್ದ ಸಂಸದೆ ಸುಮಲತಾ ಮೌನಕ್ಕೆ ಜಾರಿದ್ದಾರೆ. ನಿನ್ನೆ ಬೆಂಬಲಿಗರ ಜೊತೆ ಸಭೆ ನಡೆಸ್ತಾರೆ ಎನ್ನಲಾಗಿತ್ತು. ಆದರೆ ಇಂದು ಬೆಂಬಲಿಗರ ಸಭೆ ಕರೆದಿದ್ದು ತಮ್ಮ ಮುಂದಿನ ರಾಜಕೀಯ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಟಿಕೆಟ್ ಸಿಗೋ ಭರವಸೆಯಲ್ಲಿದ್ದ ಸುಮಲತಾ ನಡೆ ರಾಜಕೀಯ ಪಡಸಾಲೆಯಲ್ಲಿ ಕುತೂಹಲ ಕೆರಳಿಸಿದೆ. ಸುಮಲತಾ ನನ್ನ ಶತ್ರುವಲ್ಲ ಅಂತ ಕುಮಾರಸ್ವಾಮಿ ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ.
ನಾನು ಈಗಾಗಲೇ ಹೇಳಿದ್ದೇನೆ, ನನಗೇನವರು ಶತ್ರುಗಳಲ್ಲ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಚುನಾವಣೆಗಳು ಬಂದಾಗ ಕೆಲವು ನಿರ್ಧಾರಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರುತ್ತೆ. ಆ ಸಂದರ್ಭದಲ್ಲಿ ಹಲವಾರು ರೀತಿ ಚರ್ಚೆಗಳಾಗಿರ್ತವೆ. ಅದನ್ನು ನಾನು ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಕಾಂಗ್ರೆಸ್ನಿಂದ ನಮ್ಮವರು ವರ್ಸಸ್ ಹೊರಗಿನವರು ಅಸ್ತ್ರ ಪ್ರಯೋಗ. ಕಾಂಗ್ರೆಸ್ ನಮ್ಮವರು ವರ್ಸಸ್ ಹೊರಗಿನವರು ಎನ್ನುವ ಅಸ್ತ್ರ ಪ್ರಯೋಗಿಸಿದೆ. ಕುಮಾರಸ್ವಾಮಿ ಮಂಡ್ಯ ಜಿಲ್ಲೆಯವರಲ್ಲ ಎಂದು ಪ್ರಚಾರ ಮಾಡ್ತಿದೆ. ಇದೇ ಸ್ವಾಭಿಮಾನಿ ಪಾಲಿಟಿಕ್ಸ್ ಕಳೆದ ಬಾರಿ ನಿಖಿಲ್ ಸೋಲಿಗೆ ಕಾರಣವಾಗಿತ್ತು. ಇನ್ನು ಕುಮಾರಸ್ವಾಮಿ ಮಂಡ್ಯ ಸ್ಪರ್ಧೆಗೆ ಸಿಎಂ ಸಿದ್ದರಾಮಯ್ಯ ವ್ಯಂಗ್ಯವಾಡಿದ್ದಾರೆ. ಸಿಎಂ ಆಗಿದ್ದಾಗ ಮಗನನ್ನೇ ಗೆಲ್ಲಿಸೋಕೆ ಆಗಿಲ್ಲ, ಈಗ ಇವರ ಸೋಲು ನಿಶ್ಚಿತ ಅಂತ ಕುಟುಕಿದ್ದಾರೆ.
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಲಕ್ಕಾಗತ್ತಾ? ಸೋಲೋದಂತೂ ಗ್ಯಾರಂಟಿ.
ಅಲ್ಲಿಂದ ಗೆಲ್ಲಕ್ಕಾಗಲ್ಲ ಅಂತೀರ ಸರ್, ಯಾಕಂದ್ರೆ ಅವರು ಭಾವನಾತ್ಮಕವಾಗಿ
ಯಾವ ಭಾವನಾತ್ಮಕ ಆದ್ರೂ ಇಲ್ಲ.
ಕುಮಾರಸ್ವಾಮಿ ಮತ್ತು ಸಚಿವ ಚಲುವರಾಯಸ್ವಾಮಿ ನಡುವೆ ಮಾತಿನ ಸಮರ ಜೋರಾಗಿದೆ. ಮಗನಿಗೆ ಮದುವೆ ಮಾಡೋಕೆ ಹೋಗಿ ಅಪ್ಪನೇ ಮದ್ವೆಯಾದ ಅಂತ ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ HDK ಅವರ ಭಾವನೆ ಇರೋವಾಗ ಇನ್ನೂ ಚೆನ್ನಾಗಿ ಇರೋರನ್ನೇ ನೋಡೋಣ ಅಂದ್ರು.
ಇವತ್ತು ಜನತಾದಳದ ಮುಖಂಡರು ಪುಟ್ಟರಾಜ್ ಅವ್ರನ್ನ ಸ್ವಲ್ಪ ಸ್ವಲ್ಪ ದಿವಸ ತಡಿ, ಮುಂದೆ ಯಾವ್ದಾರ ಒಳ್ಳೆ ಹುಡುಗಿನ ನೀನು ತಂದು ಕಟ್ತೀವಿ ಅಂತೇಳಿ ಒಂದ್ಸಲ ಹಳ್ಳಿಲಿ ಗಾದೆ ಹೇಳ್ತಾರೆ, ಈ ಮಗನು ಮಾಡಕ್ ಹೋಗಿ ಅಪ್ಪನೇ ಮದುವೆ ಆದ ಅಂತ. ಹಾಗಾಗಿ ಇವತ್ತು ಬೇರೆ ತರ ಸರ್ಕಸ್ ನಡೀತಾ ಇದೆ.
ಆಯ್ತಪ್ಪ.
ನೋಡೋಣ, ಇನ್ನೂ ಚೆನ್ನಾಗಿರೋರ್ನೇ ನೋಡೋಣ. ಪುಟ್ಟರಾಜ್ ಅವರ ಭಾವನೆ ಅದು ಇದ್ದಾಗ ಇನ್ನೂ ಚೆನ್ನಾಗಿರೋರ್ನೇ ನೋಡಿ ಮಾಡಿ. ಭಯ ಅಂತ ಹೇಳೋದಿಲ್ಲ, ಪಾಪ ಹಳೆ ಸ್ನೇಹಿತನ ಇದೆಯಲ್ಲ, ಅದರಿಂದ ಮಾತನಾಡ್ಕೊಂಡಿದ್ದಾರೆ. ಆದರೂ ಒಂದವರೆಗೆ ಹೇಳ್ತೀನಿ, ಎಂಥದ್ದು ಮಂಡ್ಯ ಮೇಲೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೇಳ್ತಾರೆ.
ನೀವು ಬರಬಾರ್ದು ಅಂತಾನೆ ಹೇಳಿದ್ದಾರೆ.
ಕೆಟ್ಟ ದೃಷ್ಟಿ ಅಂತಲೂ ಏನೋ ಪದ ಬಳಸಿದ್ದಾರೆ. ನೋಡಪ್ಪ, ನನ್ನ ದೃಷ್ಟಿ ಯಾರ ಮೇಲೂ ಕೆಟ್ಟ ದೃಷ್ಟಿ ಇಲ್ಲ.
ಮಂಡ್ಯ ಕಣದಿಂದ HDK ಸ್ಪರ್ಧೆ ಬಹುತೇಕ ಖಚಿತವಾಗಿದೆ. ಏಪ್ರಿಲ್ 4ರಂದು JDS ಅಭ್ಯರ್ಥಿ ನಾಮಪತ್ರ ಸಲ್ಲಿಸಲಿದ್ದಾರೆ. ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ಸೇರಿಸಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಈ ಮೂಲಕ ದಳಪತಿಗಳು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ರೋಡ್ ಶೋ ನಡೆಸಿ ಮೈತ್ರಿ ಕಾರ್ಯಕರ್ತರನ್ನ ಹುರಿದುಂಬಿಸಲಿದ್ದಾರೆ ಎನ್ನಲಾಗಿದೆ. ಅದೇನೇ ಇರಲಿ, ಕಳೆದ ಬಾರಿಯಂತೆ ಈ ಬಾರಿಯೂ ಮಂಡ್ಯ ಲೋಕ ಅಖಾಡ ಸಖತ್ ಸದ್ದು ಮಾಡ್ತಿದೆ. ಕುಮಾರಸ್ವಾಮಿ ಸ್ಪರ್ಧೆಯಿಂದ ರಣಕಣ ಮತ್ತಷ್ಟು ರಂಗೇರಿದೆ. ಬೆಂಗಳೂರಿನಿಂದ ಸುನೀಲ್ ಜೊತೆ ಪ್ರಶಾಂತ್, TV9 Mandya.